ವೀಕ್ಷಕರೇ ನಮಸ್ಕಾರ. ಈ ದಿನ ನಾನು ಯರಗಟ್ಟಿನಲ್ಲಿದ್ದೀನಿ. ಯರಗಟ್ಟಿಯಲ್ಲಿ ಪ್ರತಿ ಶನಿವಾರ ದನಗಳು ಸಂತೆ ನಡೆಯುತ್ತೆ, ನಿಮಗೆಲ್ಲ ಗೊತ್ತು. ಈಗಾಗಲೇ ನಾವು ಸುಮಾರು ವಿಡಿಯೋಗಳು ಮಾಡಿದ್ದೀವಿ. ಪ್ರತಿ ಶನಿವಾರ ಇಲ್ಲಿ ಎ ಪಿ ಎಮ್ ಸಿ ಯಾರ್ಡಲ್ಲಿ ದನಗಳ ಸಂತೆ ಸೇರುತ್ತೆ. ಈ ದನಗಳ ಸಂತೆ ಎಷ್ಟು ದೊಡ್ಡದಾಗಿರುತ್ತೆ ಅಂದರೆ ಪ್ರತಿ ವಾರ ಒಂದು ಜಾತ್ರೆ ಥರನೇ ಅನಿಸುತ್ತೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಸಂತೆ ಸೇರುತ್ತೆ. ತುಂಬ ಪ್ರಸಿದ್ಧಿಯಾದಂಥ ಸಂತೆ. ಇಲ್ಲಿ ಬಹುಪಾಲು ಕಿಲಾರ್ ಮತ್ತು ಜವಾರಿ ತಳಿಗಳು ಬರ್ತವೆ. ಸೊ ಬನ್ನಿ, ಇವಾಗ ಏನು ರೇಟ್ ಇದ್ದಾವೆ, ರೈತರ ಅನಿಸಿಕೆ ಏನು, ಯಾವ್ಯಾವ ಥರ ರೈತರು ಬಂದಿದ್ದಾರೆ ನೋಡೋಣ ಬನ್ನಿ. ಇನ್ನು ಈಗ ಬರ್ತಾ ಇದ್ದೀರಣ್ಣ?
ಊರೇ ಬೈಲಹೊಂಗಲ ರೀ.
ಯಾವ ಊರವರು? ಬೈಲೊಂಗಲ್ದಾರ? ಹಾಂ ಹಾಂ ಹಾಂ. ಎಷ್ಟು? ಒಂದು ಒಂದು ಹದಿನೈದು ಹೇಳ್ತೀರಾ? ಅಲ್ಲ ಚೌರಿ? ಹಾಂ ಹಾಂ, ಒಂದು ಹದಿನೈದು. ಚೆನ್ನಾಗಿದ್ದಾವೆ. ಹಾಂ, ನಮ್ದು ಬೆಂಗಳೂರು ರೀ, ಬೆಂಗಳೂರು ಚಾನಲ್ನವರು.
ಮಳೆ ಅಲ್ರಿ.
ಹಾಂ, ಬೆಂಗಳೂರಲ್ಲಿ ಚಲೋ ಇದಾವೆ ರೀ. ನೀವು ವ್ಯಾಪಾರನಾ ರೈ ರೈತರ? ಹಾಂ, ಮತ್ತೆ ಮಾರಿದ್ರೆ ಮತ್ತೆ ನಿಮಗೆ ಬೇಕಲ್ಲ, ಮತ್ತೆ ತರಬೇಕಾ?
ಮತ್ತೆ ತರೋದ್ರಿ.
ಕೆಲಸ ಎಲ್ಲ ಮುಗೀತಾ? ಹಾಂ, ಮುಗಿದ ಕೊಡೋಕಂತ ಬಂದಿದ್ದೀರಾ. ಚಲೋ ಇದ್ದಾವೆ. ಬೈಲೊಂಗ್ಳೂರು ಯಾವ ಊರಣ್ಣ ನಿಮ್ಮದು?
ಬೈ ಅನ್ಕೊಳ್ರಿ ಸರ್.
ಹಾಂ ಹಾಂ ಹಾಂ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳ್ರಿ. ನಿಮ್ಮ ಹೆಸರು?
ಪ್ರಕಾಶ್ ಕಡ್ಕೊಳ್ರಿ.
ಹಾಂ, ಮೊಬೈಲ್ ನಂಬರ್ ಹೇಳ್ರಿ.
Six three six three two nine zero five one five.
Okay.
ಮುಗೀತು ಅದು. ತುಂಬ ನೋಡಿ, ತುಂಬ ಬೇಡ ಬೈತವ. ಏ ಅಶೋಕಪ್ಪ, ರೊಕ್ಕ ಕೊಡ್ಬೇಡ ಬರಪ್ಪ, ಏನು ಗೊಂಬಿಲ್ಲಪ್ಪ.
ಯಾವ ಊರಣ್ಣ?
ನುಗಾಂಟಿವಣ.
ಒಂದೂವರೆ ಹೇಳ್ತೀರಾ?
ಹಾಂ ಅಣ್ಣ.
ಹಾಂ ಹಾಂ. ಅಲ್ಲೂ ಅಲ್ಲೂ ಹಾಂ ಹಾಂ, ಭಾರಿ ಇದ್ದಾವೆ.
ಅಲ್ಲ ಮನೆ ಅಣ್ಣ, ಅಲ್ಲ.
ನಿಮ್ಮದೆಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ಮಾರ್ಲಿಕ್ಕೆ ಬಂದಿದ್ದೀರಾ? ಹಾಂ, ಮತ್ತೆ ನೆಕ್ಸ್ಟು ಕೆಲಸ ಬೇಕು ಅಂದ್ರೆ ತಗೊಳೋದು. ಹಾಂ ಹಾಂ, ಚಲೋ ಇದಾವಣ್ಣ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ಹ್ಞೂ ಅಣ್ಣ, ಬ ಎಪ್ಪತ್ತ್ಮೂರು ಮೂವತ್ತೇಳು ಅರವತ್ತೆಂಟು ಡಬಲ್ ಜೀರೋ ಇಪ್ಪತ್ನಾಲ್ಕು ಅಣ್ಣ.
ನಿಮ್ಮ ಹೆಸರು?
ಗೋಪಾಲ್ ಅಣ್ಣ.
ಗೋಪಾಲ್ ಅಂತ. ಹಾಂ, ನಿಮ್ದಣ್ಣ ಯಾವೂರು? ಹಾಂ, ಹಲಗೇರಿಯವರು. ರೇಟ್ ಅಣ್ಣ?
ರೇಟು ಎಪ್ಪತ್ತೆರಡು.
ಅಲ್ಲೂ ಆರಲ್ಲಿದ್ದಾವೆ.
ಅಲ್ಲ, ಅರಲ್ಲ ಅರಲ್ಲದವ್ರಿ.
ಹಾಂ ಹಾಂ, ಎಪ್ಪತ್ತೆರಡು ಹೇಳ್ತೀರಾ? ಹಾಂ ಹಾಂ, ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ
ಹ್ಞೂ ರೀ, ಎಲ್ಲ ಬಿಟ್ಟು ಎಲ್ಲ ಗಳೆ ಪಳೆ ಆಗ್ಯಾವ್ರಿ.
ಹಾಂ ಕೊಡೋದಂತ ಬಂದಿದ್ದೀರಾ?
ಈಗ ಕೊಡೋದು.
ಹಾಂ ಹಾಂ ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
Nine double eight nine double six four eight one three zero three.
ನಿಮ್ಮ ಹೆಸರು?
Subhash Mundri.
Okay ರೀ. ನಿಮ್ಮ ಅಣ್ಣ ಎಲ್ಲ ಇವು ಯಾವೂರು?
ನುಗ್ಗಾಯ್ತು ರೀ.
ದುಗ್ಗನಟ್ಟಿ. ಎಷ್ಟು ಜೋಡಿದಾವೆ ರೀ?
ಒಂದು ಎಂಟು ಅದಾವ ರೀ.
ಎಂಟು. ಓ, ಅಷ್ಟು ಬರ್ತೀರಾ? ವ್ಯಾಪಾರನಾ?
ಹಾಂ ಯಪ್ಪ.
ಬೇರೆ ಯಾವ ಸಂತೆ ಹೋಗ್ತೀರಾ?
ಬಾಗೇವಾಡಿ ರೀ, ಕಿತ್ತೂರ, ಸಂಕೇಶ್ವರ.
ಹಾಂ ಹಾಂ ಹಾಂ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀರಾ?
ಎಂಟು ವರ್ಷ ಆದ್ರಿ.
ಎಂಟು ವರ್ಷ. ಪರವಾಗಿಲ್ವಾ? ಲಾಭ ಇದೆ. ಹಾಂ, ಕಷ್ಟ ಬಿದ್ದರೆ ಲಾಭ ಇದೆ.
ಏ ಲಾಭ ಐತಿ.
ಅದೇ ಕಷ್ಟ ಬೀಳಬೇಕು.
ಕಷ್ಟ ಪಷ್ಟನ ಆಗೋದಿಲ್ಲ ಸರ, ಕಷ್ಟ ಪಡಿದ್ರೆ ಯಾವ್ದು ಆಗೋದಿಲ್ಲ.
ಅದೇ ಅದೇ. ಹಾಂ, ಒಂದು ಸಂತೆ ಬರ್ಬೇಕಂದ್ರೆ ಎಷ್ಟು ಖರ್ಚು ಬರ್ತದೆ ನಿಮಗೆ?
ಒಂದು ಸಾವಿರ ಬರುತ್ತೆ ರೀ.
ಒಂದು ಒಂದು
ಒಂದು ಒಂದು ಜೋಡಿಗೆ ಒಂದು ಸಾವಿರ,
ಒಂದು ಜೋಡಿಗೆ ಸಾವಿರ,
ಒಂದು ಜೋಡಿ ಸಾವಿರ. ಓಹೋ ಹೋ. ಈಗ ವ್ಯಾಪಾರ ಆದರೆ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಸಾವಿರ.
ಮತ್ತು ಸಾವಿರ ಕೊಡಬೇಕು.
ಹಾಂ, ಅದೇ ಅದೇ, ರಿಟರ್ನ್ ಹೋದ್ರೆ ಎರಡು ಸಾವಿರ ಆಗ್ಬಿಡುತ್ತೆ.
ಎರಡು ಸಾವಿರ ಬರ್ತದೆ ರಿಟರ್ನ್ ಹೋದ್ರೆ.
ಓ, ಕರೆಕ್ಟು. ಹಾಂ, ಇದು ಎಷ್ಟಲ್ಲ ನೀವು?
ನಾಲ್ಕಲ್ಲ ರೀ.
ನಾಲ್ಕಲ್ಲು. ರೇಟು
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಚಲೋ ಇದಾವ್ರೆಲ್ಲ, ಒಳ್ಳೊಳ್ಳೆ ಜಾತಿಗಳು ಇದ್ದಾವೆ. ನೀವೆಲ್ಲ ನೋಡಿ ಜಾತಿ ಹೆಸರುಗಳು ಎತ್ತುಗಳು ತಗೊಂತೀರಲ್ಲ, ಒಳ್ಳೆ ಚೆನ್ನಾಗಿರ್ಬೇಕು.
ಹಾಂ ರೀ.
ಹಾಂ ಹಾಂ, ನಿಮಗೆಲ್ಲ ರೆಗ್ಯುಲರ್ ಕಸ್ಟಮರ್ ಇರ್ತಾರಲ್ವಾ? ಅಂದರೆ ನಂಬಿಕೆ ಇರೋ ಇರೋರು ಬಂದು ತೊಗೊಂಡು ನಿಮ್ಮ ಹತ್ರ ಕಾಯಂ ಬರ್ತಾರೆ.
ಹಾಂ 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 ಹಾಂ, ಕಾಯಂ ರೀ.
ಅದೇ ಅದೇ, ನಂಬಿಕೆ ಉಳಿಸ್ಕೊಂಡ್ರೆ ಕಾಯಂ ಬಂದು ತೊಗೊಂಡು ಹೋಗ್ತಿರ್ತಾರೆ.
ಹಾಂ, ಕಾಯಂ ರೀ, ಕಾಯಂ.
ಅದೇ ಅದೇ. ಇವೆಷ್ಟಾಗುತ್ತಣ್ಣ?
ಅವಕ್ಕೊಂದು ಮೂ
ಒಂದು ನಲ್ವತ್ತು ರೀ.
ಹಾಂ ಹಾಂ ಹಾಂ, ಓಕೆ. ಅಲ್ಲೂ ಆರಲ್ಲ?
ಆರು.
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ ಜರ ಹೇಳಿ.
Nine five three five nine five three five three zero eight four three one.
ತಮ್ಮ ಹೆಸರು?
Vittal Nugganatti.
Vittal. ಊರು ಯಾವ್ದು ಅಂದರೆ? Nugganatti. ಹಾಂ ಹಾಂ, ಈ ಲೈನ್ ಫುಲ್ ನಿಮ್ಮದೇನಾ?
ಹ್ಞೂ ರೀ.
ರೇಷ್ಮೆ ಟಿ ನೈನ್ ಯೂಟ್ಯೂಬ್ ರೀ.
ಹಾಂ, ಯೂಟ್ಯೂಬ್ ರೀ. ಹಾಂ, ನಿಮ್ದು ಯಾವೂರು?
ನಮ್ಮ ಸಿಂದಗಿ ತಾಲೂಕು ಸರ್.
ಸಿಂಧಿ ತಾಲೂಕು. ಅಲ್ಲಿಂದ ಬಂದರೆ?
ಅಲ್ಲಿಂದ ಬಂದೇವಿ.
ಹಾಂ, ತಗೊಳ್ಳಿಕ್ಕೆ ಬಂದ್ರಾ?
ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಇಸ್ಮಾಯಿಲ್,
ಇಸ್ಮಾಯಿಲ್ ಅವರು. ಸಿಂಧಿ ತಾಲೂಕಿಂದ ಬಂದ್ರಾ? ಸಿಂಧಿ ತಾಲೂಕು ಯಾವೂರು?
ಬನ್ನೇಟಿ ಪಿ ಎಸ್ ಗ್ರಾಮ.
ಹಾಂ ಹಾಂ, ತೊಗೊಳ್ಲಿಕ್ಕೆ ಅಲ್ಲಿಂದ ಬಂದಿದ್ದೀರಾ?
ತೊಳಗೆ ಬಂದೇವ್ರಿ.
ಅಲ್ಲಿ ಯಾವ್ದು ನಡೀತದೆ ನಿಮ್ಮ ಕಡೆ?
ಇದು ಎತ್ತುಗಳು ನಡಿತಾವೆ ರೀ, ಹೋರುಗಳು ನಡಿತಾವೆ.
ಅಲ್ಲಲ್ಲ, ಇದು ಸಂತೆ ಯಾವುದು ಇದಾವೆ ಆ ಕಡೆ?
ಸಂತೆ ದೇವ್ರಿಪುರಿಗೆ ರೀ.
ದೇವರಿಪರ್ಗೆ. ಯಾವ ವಾರ ಅದು?
ಸೋಮವಾರ ರೀ.
ಸೋಮವಾರ. ಹಾಂ ಹಾಂ ಹಾಂ. ಅಲ್ಲೂ ಅಲ್ಲೂ ಹೋಗ್ತೀರಾ, ಇಲ್ಲೂ ಬರ್ತೀರಾ?
ಹಾಂ, ಅಲ್ಲಿ ಹೋಗ್ತೀವಿ.
ಹಾಂ ಹಾಂ. ಎಷ್ಟು ಜೋಡಿ ಬೇಕು ರೀ?
ಹಾಂ ರೀ, ಎರಡು ಜೋಡಿ ತೊಗೋತೀವಿ ರೀ.
ಎರಡು ಜೋಡಿ. ಯಾವ ಥರ ಕಿಲ್ಲಾರ್ ಬೇಕಾ, ಜವಾರಿ ಬೇಕಾ?
ಯಾವಾರಿ ತೊಗೋತೀವಿ ರೀ, ಕಿಲಾರಿ ತೊಗೋತೀವಿ ರೀ.
ಹಾಂ ಹಾಂ ಹಾಂ, ಓಕೆ ಓಕೆ. ನೋಡಿ, ಒಳ್ಳೊಳ್ಳೆ ಎತ್ತುಗಳು ಬಂದಿದ್ದಾವೆ ನೋಡಿರಿ. ಹಾಂ
ಅವ್ನು ಸುದ್ದಿ ಅಂದಪ್ಪ.
ಹಾಂ. ಇಲ್ಲಿ ಯಾರೂ ಇಲ್ಲ, ಒಳ್ಳೆ ಭಾರಿ ಎತ್ತುಗಳಿದ್ದಾವೆ. ರೇಟ್ ಕೇಳೋದಂದ್ರೆ ಯಾರೂ ಇಲ್ಲ ಇಲ್ಲಿ. ನೋಡೋಣ. ಮೆಣಸಿನ ಮಾಡಿ ಗೋಕಾಕ್ ಹತ್ರ ಬರುತ್ತಲ್ಲ.
ಹಾಂ, ಗೋಕಾಕ್.
ಹಾಂ ಹಾಂ ಹಾಂ. ಬಾಣ ಮಧ್ಯೆ ನಿಂತ್ಕೊ ಬಾಣ ಸ್ವಲ್ಪ.
ಸರಿ.
ನಿಮ್ಮ ಹೆಸರು ಅಣ್ಣ?
ದಪ್ಪ.
ದುಗ್ಗಪ್ಪ, ಉದ್ದಪ್ಪ.
ಉದ್ದಪ್ಪ.
ಇದು ಮೆಣಸಿನ ಮಡಿ ಅಂದ್ರಲ್ಲ.
ಹಾಂ
ಹಾಂ ಹಾಂ. ನಿಮ್ಮೂರಲ್ಲಿ ಷರ್ತು ಮಾಡ್ತೀರಲ್ಲ, ಎತ್ತಿನ ಗಾಡಿ ಷರ್ತು?
ಹಾಂ, ಇರ್ತಾವೆ ರೀ.
ಹಾಂ, ಭಾರಿ ಮಾಡ್ತೀರಿ.
ಹಾಂ ರೀ.
ಎರಡು ಸರಿ ಬಂದಿದ್ವಿ.
ಬೇರಾಪ್ ಬೇರಾಪನ ಜಾತ್ರೆಗೆ ಇರ್ತಾವೆ ರೀ.
ಯಾವಾಗ, ಯಾವ ಟೈಮ್ ಅದು?
ಬೇರಾಪನ ಜಾತ್ರೆ ಇರ್ತಾವೆ ರೀ.
ಜಾತ್ರೆ ಟೈಮಲ್ಲ? ಹಾಂ ಹಾಂ ಹಾಂ. ರೋಡ್ ಮೇಲೆ ಮಾಡ್ತೀರಾ, ಭಾರಿ ಮಾಡ್ತೀರಾ.
ಹಾಂ, ರೋಡ್ ಮೇಲೆ ರೀ.
ಹೌದು. ಇವು ಷರ್ತು ಹೋಗ್ತಾವ?
ಏ, ಇವು ಹೊಲ್ದಾಗನ ರೀ.
ಹೂಡಿಲ್ಲ?
ಇಲ್ಲ, ಹೂಡಿದ್ರೆ ಹೊಲ್ದಾಗ ರೈತಕ್ಕೇನ ರೀ.
ಹಾಂ ಹಾಂ, ಹೊಲ್ದಾಗ. ಹಾಂ ಹಾಂ ಹಾಂ. ಎಷ್ಟೆಲ್ಲಾಗಿದಾವಣ್ಣ
ನಾಲ್ಕಲ್ಲಿ ಆರಲ್ಲಿ ಅವ್ರಿ.
ರೇಟು?
ರೇಟ್ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಹೊತ್ತು ಹೇಳ್ತೀರಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಕೊಡೋಣ ಅಂತ ಬಂದಿರಾ?
ಹಾಂ.
ಹಾಂ ಹಾಂ. ಹೇಗಿದೆ ವ್ಯಾಪಾರ ಈಗ? ರೇಟು ಹಂಗೆ ಕಮ್ಮಿ ಇದಾವ?
ವ್ಯಾಪಾರ ಈಗೇನು ಕಡಿಮೆ ಅದಾವ ಅನ್ನತ್ತಾರ ರೊಟ್ಟ.
ಹಾಂ ಹಾಂ ಹಾಂ.
ಏನು ನಾವು ಇವತ್ತ ಬಂದ್ರು ನೋಡಿ.
ಅದೇ ಅದೇ. ಹಾಂ, ಚಲೋ ಇದೆ ಬರುತ್ತೆ.
ಒಂದು ಹತ್ತು ಹೇಳ್ತಾರೆ. ಬೆಂಚಿ ಮಾಡ್ರಿ. ಹಾಂ, ಹೊಲ್ದಾಗ ಆರಲ್ಲಿ ನಾಲ್ಕಲ್ದವ್ರು. ಹೊಡ್ಯಾಕ ನೋಡ್ರಿ, ಏನು ಬೇಕಾದ ಹೇಳ್ತೀವಿ.
ಯಾವ ಚೌಕ ಕಾರ್ಲಿ ಐತಿ ನೋಡದ.
ನಿಮ್ದಣ್ಣ ಯಾವ್ದು?
ಮೂಡಲಗಿ.
ಮೂಡಲ್ಗಿಯವರ? ಹಾಂ, ಓಕೆ ಓಕೆ. ಎಷ್ಟು ಆರಲ್ಲ ಕರೆಯಲ್ಲ?
ಹಾಂ, ಆರಲ್ಲಿ.
ಆರಲ್ಲ. ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಪಿಂಟು ಮುರಳಿ ಅಂತ.
ಹಾಂ ಹಾಂ ಹಾಂ. ಯಾವ್ಯಾವ ಸಂತೆ ಹೋಗ ಮಾಡ್ತಿರ್ತೀರ ನೀವು?
ನಾವು ಸಂಕೇಶ್ವರ, ಯರಗಟ್ಟಿ, ರಾಯಬಾಗ, ಮೂಡಲಿ ಸಂತೆ ಎಲ್ಲ ಸಂತೆ ಹೋಗ್ತೀವಿ.
ಹಾಂ ಹಾಂ, ಎಲ್ಲ ಸಂತೆ ಹೋಗ್ತಾ ಇರ್ತೀರಾ? Okay okay. ಇವತ್ತು ಎಷ್ಟು ಜೋಡಿ ಇದೆ? ಒಂದೇ ಜೋಡಿನಾ?
ಈ ಒಂದೇ ಜೋಡಿ ತೊಂದೆ.
ಹಾಂ ಹಾಂ ಹಾಂ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಇವು ಒಂದು ಲಕ್ಷ ಹತ್ತು ಸಾವಿರನಾ? ಭಾರಿ ಇದೆ. ಅಂದರೆ ಯಾವ ಕೆಲಸನೂ ಇವಕ್ಕೇನು ಹಾಂ, ಏನು ಬೇಕಾದ್ರೂ ಮಾಡಿದ್ದಾವೆ.
ಎಲ್ಲ ಏನು ಬೇಕಾದ್ರೆ ಎಲ್ಲ ಮಾಡ್ತಾರೆ, ಎರಡೆರಡು ಕಡೆ ಮಾಡ್ತಾರೆ.
ಹೌದಾ? ಓಹೋ.
ಹಾಂ, ಭಾರಿ ಇದೆ. ಈ ಕಡೆ ಎಲ್ಲ ಆದಮೇಲೆ ಕಡೆ ಎಲ್ಲ ಆದಮೇಲೆ ಎಷ್ಟು ವರ್ಷ ಕೆಲಸ ಮಾಡ್ಬೋದು?
ಏ ಫೋಟೋ ಹೊಡ್ಕೋತಾರ ಫೋರ್. ಹಾಂ, ಅವಾಗ ನೂ ಆರು ಏಳು ವರ್ಷ ಮಾಡ್ತಾವ್ರಿ.
ಹೌದಾ?
ಹಾಂ ಹಾಂ, ಅವಾಗ ಜೋರು ರೀ.
ಅವಲೇ ಜೋರು ಮಾಡ್ತಾವಲ್ಲ? ಹಾಂ ಹಾಂ ಹಾಂ
ಹ್ಞೂ, ಇವು ಎರಡಲ್ಲಿ ನಾಲ್ಕಲ್ಲಿ ಆರಲ್ಲಿ ತನಕ ನಡಿತೈತೆ ರೀ.
ಹಾಂ ಹಾಂ
ಬಾಯ್ ಅಂದ್ರೆ ಪೂರ ಎಂಟು ಅಲ್ಲಿ ಕಿಡಿದು ಅಂದ್ರೆ ಅದು ಬಾಯಿ ಮಾಡಿದಂಗೆ ರೀ.
ಹಾಂ
ಅದಂದ್ರೆ ಎಂಟು ಹತ್ತು ವರ್ಷ ಮಾಡ್ತಾವೆ.
ಹೌದೇನು?
ಹ್ಞೂ.
ಓಹೋ. ಹಾಂ ಅಣ್ಣ, ನಿಮ್ಮ ನಂಬರ್ ಹೇಳಿ, ನಿಮ್ಮ ನಂಬರ್ ಹೇಳಣ್ಣ.
ನಿನಗೇನು ಸುಳ್ಳು ಹೇಳೋದಿಲ್ಲ. Nine seven four two nine two one four three one.
Okay, ಹಾಂ ಹೇಳ್ರಿ.
ನಮ್ಮ ನಮ್ಮ ನಂಬರ್ ಬೇಕಾದ್ರೆ ಅದಂತ double seven six zero one eight seven zero two zero.
Okay.
ಅಲ್ಲಿ ಒಟ್ಟು ಪೈಲ ಮಾಲಕ್ ನೋಡ.
ನೋಡ್ಲಿಪ್ಪ ಪಾಪ, ರೊಕ್ಕ ಹಾಕಿ ರೊಕ್ಕ ತೆಗಿದವ್ರ ನೀ ಗಳೆ ಹೊಡ್ಯಾವ, ನೀ ಗಳೆ ಹೊಡ್ಯಾವ ಅವ ಅದನ್ನ ರೊಕ್ಕ ಹಾಕಿ ರೊಕ್ಕ ತೆಗ್ಯಾವ ಗಪ್ಪ.